ಲಕ್ಷ್ಮಿಯೇ, ಸತ್ಯ ಹೇಳಕತ್ತೀನಿ, ಆತ್ಮ ಸಾಕ್ಷಿಯಾಗಿ ಆತ್ಮ ಮುಟ್ಕೊಂಡು ಹೇಳಕತ್ತೀನಿ. ನಿಮ್ಮನ್ನ ಸಂಪಾದನೆ ಮಾಡೋದ್ರಿಂದ ನಮಗೆ ಎಂಟಾಣೆನೂ ಲಾಭ ಇಲ್ಲ, ನಮಗೆ ನೆಮ್ಮದಿ ಇಲ್ಲ, ನಮ್ಗೆ ಸುಖ ಶಾಂತಿ ಅನ್ನೋದೇ ಇಲ್ಲ. ಅದಕ್ಕೆ ದಯಮಾಡಿ ನೀವೇನ್ ಮಾಡ್ತೀರಿ ಗೊತ್ತಾ? ಮಾಯ ಆಗ್ಬಿಡ್ರಿ. ದುಡ್ಡು ಏನೇ ಇರಲ್ಲ, ದುಡ್ಡು ಅಂತ ಲಕ್ಷ್ಮಿ ಏನು ಅಂತ ಅನಿಸ್ಕೊಂಡಿರಲ್ಲ, ನೀವು ಮಾಯ ಆಗ್ಬಿಡ್ರಿ. ನಾಳೆಯಿಂದ ಯಾರ ಕಣ್ಣಿಗೂ ಕಾಣಬಾಡ್ರಿ, ಮಾಯಾಗ ಹೋಗ್ಬಿಡ್ರಿ. ಸುಟ್ಕೊಂಡಾರ ಸಾಯ್ರಿ, ನೇಣು ಹಾಕೊಂಡಾರ ಸಾಯ್ರಿ, ಒಟ್ಟ ನೀವು ಮಾತ್ರ ನಾಳೆಯಿಂದ ಎಲ್ಲೂ ಕಾಣಬಾರ್ದು. ಅದಕ್ಕ ಕಂಡ್ರಿ ಅಂದ್ರ ನನಗ ನಾಳೆಯಿಂದ ನೀವು ಲಕ್ಷ್ಮಿ ದುಡ್ಡು ಅನ್ನೋದು ನನಗೆ ಕಂಡ್ರಿ ಅಂದ್ರ ಪಟ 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 ಇವತ್ತು ಕೋಲ್ಲೆ ಹೊಡ್ಯಾಕಂತೀನಿ, ನಾಳೆ ಬಾರ್ಕೋಲ್ ತಗೊಂಡು ಹೊಡಿತೀನಿ. ನಾಡಿದ್ದು ನೀವೇನ್ರ ಈ ಜಗತ್ನ್ಯಾಗ ಇದ್ದಿದ್ದು ಗೊತ್ತಾತು, ದುಡ್ಡು ಅನ್ನೋದು ನೀವೇನ್ರ ಇದ್ದಿದ್ದು ಗೊತ್ತಾತು ಅಂದ್ರ ನಾನು ಏನ್ ತಗೊಂಡು ಹೊಡಿತೀನಿ ನನಗ ಗೊತ್ತಿಲ್ಲ. ಯಾಕಂದ್ರ ಬಹಳ ಬಹಳ ನಮ್ಮ ನೆಮ್ಮದಿ, ನಮ್ಮ ಊಟ, ನಮ್ಮ ಕಷ್ಟ, ನಮ್ಮ ನೋವು, ನಮ್ಮ ನಲಿವು ಎಲ್ಲಕ್ಕೂ ಮೂಲ ಕಾರಣ ನೀವ ನೀವ ದುಡ್ಡ ಕಾರಣ. ಆದ್ದರಿಂದ ನಾಳೆಯಿಂದ ಮಾಯಾಗ ಹೋಗ್ಬಿಡ್ರಿ, ಜಗತ್ತಿಂದ ಮಾಯಾಗ ಹೋಗ್ಬಿಡ್ರಿ. ನೀವು ಮಾಯಾಗ ಹೋಗ್ಬಿಟ್ರ ನಮಗ್ ಇ ಎಂ ಐ ಕಟ್ಟಂಗಿರಂಗಿಲ್ಲ, ಬ್ಯಾಂಕಿನ ಸಾಲ ಕಟ್ಟಂಗಿರಂಗಿಲ್ಲ, ಚೀಟಿ ಕಟ್ಟಂಗಿರಂಗಿಲ್ಲ, ಹೋಗಿ ತರಕಾರಿ ತಗೊಂಬರಂಗಿರಂಗಿಲ್ಲ, ದೊಡ್ಡ ಮನಿ ಕಟ್ಟಿಸ್ಬೇಕನ್ನಂಗಿರಲ್ಲ, ಏನು ಆಸೆ ಅನ್ನೋದಿರಂಗಿಲ್ಲ. ಯಾಕಂದ್ರೆ ಈ ದುಡ್ಡು ನೀವು ಇರಂಗಿಲ್ಲಲ್ಲ, ನೀವು ಇಲ್ಲ ಅಂದ್ರೆ ಬಾಳ್ ನೆಮ್ಮದಿ ಐತಿ, ಜೀವನ ಬಾಳ ಖುಷಿ ಇರ್ತೈತಿ ನಮಗ. ಅದಕ್ಕ ಅದಕ್ಕ ಅದಕ್ಕೆ ನಿಮ್ಮನ್ನ ದುಡ್ಡು ತಗೊಂಡು ನಿನ್ನ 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 ಐದ್ನೂರು ನೋಟು, ಐದ್ನೂರು ನೋಟು, ಐವತ್ತರ ನೋಟು, ನೂರು ನೋಟು, ಹತ್ತರ ನೋಟು, ಎರಡು ಸಾವಿರ ನೋಟು ಇಲ್ಲಲ್ಲ, ಹಾಳಾಗಿ ಹೋಗೈತದ, ಸರ್ವನಾಶ ಆಗಿ ಹೋಗ್ಬಿಡ್ತೆ ಎರಡ್ ಸಾವಿರ ನೋಟು. ಹಂಗ ನೂರು ನೋಟು ಸರ್ವನಾಶ ಆಗಿ ಹೋಗ್ಬಿಡ್ರಿ, ಐದ್ನೂರು ನೋಟು ಸರ್ವನಾಶ ಆಗಿ ಹೋಗ್ಬಿಡ್ರಿ, ಹತ್ತರ ನೋಟು, ಇಪ್ಪತ್ತು ನೋಟು, ಐವತ್ತರ ನೋಟು, ಚಿಲ್ಲರೆ ಎಲ್ಲ ನನ್ನ ಕಣ್ಣಿಗೆ ಕಾಣಂಗ ಸರ್ವನಾಶ ಆಗಿ ಹೋಗ್ಬಿಟ್ರಿ ಅಂದ್ರೆ ಈ ಜಗತ್ತು ನೆಮ್ಮದಿಯಿಂದ ಇರ್ತೈತೆ ನೋಡಪ್ಪ. ಮೂರೊತ್ತು ಊಟ, ಕಣ್ ತುಂಬ ನಿದ್ದೆ ಮಾಡ್ತಿರ್ತಾರ. ಇಲ್ಲ ನೀವಿದ್ರೆ ಅಂದ್ರೆ ನಿಮ್ಮನ್ನ ಸಂಪಾದನೆ ಮಾಡಾಕ ಎಷ್ಟು ಕಷ್ಟ, ಎಷ್ಟು ಕಷ್ಟ. ನಿದ್ದೆ ಮಾಡಂಗಿಲ್ಲ ನಾವು, ನಿಮ್ಮನ್ನ ಸಂಪಾದನೆ ಮಾಡಾಕ ನಮ್ ನಿದ್ದೆ ಮಾಡಂಗಿಲ್ಲ. ಎಷ್ಟೆಷ್ಟು ಕಿಲೋಮೀಟರ್ ಓಡಕ್ಕಿವಿ, ಊಟ ಅನ್ನಂಗಿಲ್ಲ, ನಿದ್ದೆ ಅನ್ನಂಗಿಲ್ಲ. ಹಾ, ಎಷ್ಟು ಸಂಪಾದನೆ, ನಿಮ್ಮನ್ನ ಸಂಪಾದನೆ ಮಾಡಕ್ ನಾವ್ ಎಷ್ಟು ಕಷ್ಟ ಪಡ್ಬೇಕಾಗೈತಿ. ಅದಕ್ಕೆ ದಯಮಾಡಿ ನನ್ನ ಕಣ್ಣಿಗೆ ಬೀಳಾಕ್ ಹೋದ್ರಿ, ಬಿದ್ರಿ ಅಂದ್ರೆ ಇವತ್ತು ಕೋಲು, ನಾಳೆ ಬಾರ್ಕೋಲು, ನಾಡಿದ್ದು ಮೆಟ್ಟ ತಗೊಂಡು ಹೊಡಿತೀನಿ ನಾನು. ಅಷ್ಟು ಸಿಟ್ಟು ಬಂದೈತಿ ನನಗ. ದಯಮಾಡಿ ಯಾ ನೋಟುಗಳು ಐದು ರೂಪಾಯಿದಿಂದ ಹಿಡಿದ್ರೆ ಒಂದ್ ರೂಪಾಯಿದಿಂದ ಹಿಡಿದು ಐದ್ನೂರು ರೂಪಾಯಿದವರೆಗೂ ನೀವು ಯಾರು ನನ್ನ ಕಣ್ಣಿಗೆ ಕಾಣಬಾರ್ದು. ಕಂಡ್ರಿ ಅಂದ್ರೆ ಏನ್ ತಗೊಂಡು ಹೊಡ್ತೀನಿ ನನಗ ಗೊತ್ತಿಲ್ಲ. ಬಹಳ ಕಷ್ಟ ಆಗೈತಿ. ನಿಮ್ಮಿಂದ ನಮ್ಮ ಮಾನವ ಕುಲಕ್ಕೆ ನೆಮ್ಮದಿ ಇಲ್ಲ.
ಫಾಸ್ಟ್ ಬರ್ಕೊಂಬಿಡ್ರಿ, ಬರ್ ಬರ್ಕೊಂಬಿಡ್ರ. ಒಂದು ಗಾಂಧಿ ತಾತ ನೋಟ್ ಇಟ್ಕೊಂಡು ಎಷ್ಟ ರೀ ನಿಮ್ಮನ್ನ ಸಂಪಾದನೆ ಮಾಡಕ್ ಎಷ್ಟ ಎಷ್ಟ ಈ ದುಡ್ಡು ಈ ದುಡ್ಡು ಇದನ್ನ ಸಂಪಾದನೆ ಮಾಡಾಕ ನಾವು ಎಷ್ಟು ಕಷ್ಟ ಬೀಳ್ಬೇಕಾಗೈತ್ ನಾವು. ಹಾ, ಈ ದುಡ್ಡು ಸಂಪಾದನೆ ಮಾಡಾಕ ಪಟ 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 ನೋಡ್ರಿ ನೋಡ್ರಿ, ಈ ದುಡ್ಡು ಮಾಡಾಕ ಈ ದುಡ್ಡು ಮಾಡಾಕ ಮನುಷ್ಯ ಎಷ್ಟು ಕಷ್ಟ ಬೀಳಾಕತ್ತಾನ, ಎಷ್ಟು ನೋವು ತಿನ್ನಾಕಂತಾನ, ಏನೈತಿ ನೋಟ್ನ್ಯಾಗ. ಅದಕ್ಕ ಪಟ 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 ಈ ದುಡ್ಡನ್ನ ಯಾಕೆ ಹೊಡ್ಯಾಕಂತೀನಿ ಯಾಕೆ ಹೊಡ್ಯಾಕಂತೀನಿ? ನೆಮ್ಮದಿ ಇಲ್ಲ, ಮನುಷ್ಯನ ನೆಮ್ಮದಿ ಕಿತ್ತುಕೊಂಡಿದ್ದ ಇದ. ಅದಕ್ಕೆ ಇದು ನಾಳೆಯಿಂದ ಮಾಯ ಆಗ್ಬೇಕಂತ ಹೊಡ್ಯಾಕಂತೇನೆ. ಅದಕ್ಕೆ ನಡಿ, ದುಡ್ಡಿನಿಂದ ಮಾನವ ಕುಲಕ್ಕೆ ನೆಮ್ಮದಿಯೇ ಇಲ್ಲ, ಆದ್ದರಿಂದ ಈ ದುಡ್ಡು ಈ ದುಡ್ಡು ಈ ದುಡ್ಡು ಮನುಷ್ಯನಿಗೆ ಒಳ್ಳೇದಲ್ಲ. ಈ ದುಡ್ಡು ಮಾಡಾಕ ಮನುಷ್ಯ ಎಷ್ಟು ಕಷ್ಟ ಬೀಳಾಕಂತನ್ರಿ ಪಾಪ. ಹಾ, ಹಗಲು ರಾತ್ರಿ ಬಿಸಿಲು ಚಳಿ ಏನು ಅನ್ನಂಗಿಲ್ಲ. ಇದನ್ನ ಸಂಪಾದನೆ ಮಾಡಾಕ ತನ್ನ ಆರೋಗ್ಯ ಹಾಳು ಮಾಡ್ಕೊಂಡು ಎಷ್ಟು ಕಷ್ಟ ಬೀಳಾಕಂತಾನ. ಹಾ, ಅದಕ್ಕೆ ಎಲ್ಲಾರು ಸೇರ್ಕೊಂಡು ಈ ದುಡ್ಡಿಗೆ ನೇಣ ಹಾಕ್ಬಿಡನ್ರಿ, ಬೇಡ. ಈ ದುಡ್ಡಿನಿಂದ ಈ ಜಗತ್ತು ನೆಮ್ಮದಿ ಕಳ್ಕೊಂಡ್ಬಿಟ್ಟೈತಿ ನೋಡಿ, ನೆಮ್ಮದಿ ಕಳ್ಕೊಂಡ್ಬಿಟ್ಟೈತಿ ದುಡ್ಡು. ಈ ದುಡ್ಡಿನಿಂದ ನೆಮ್ಮದಿ ಹಾಳಾಗೋಗ್ಬಿಟ್ಟೈತಿ. ಅದಕ್ಕೆ ಪಟ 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 ನೋಡ್ರಿ, ಹೊಡಿ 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 ದುಡ್ಡಂತೆ ಇದಕ್ಕೆ ಬೇಕಲ್ಲ. ನೆಮ್ಮದಿ ಇಲ್ಲ ಅಂದ್ಮೇಲೆ ಮನುಷ್ಯನ ನೆಮ್ಮದಿ ಕಿತ್ತುಕೊಂಡ ದುಡ್ಡೇ ನನಗೆ ಬೇಡ ಬೇಡ ಬೇಡ, ಹೊಟ್ಟೋಗ್ಬೇಕು ದುಡ್ಡು. ನಾಳೆಯಿಂದ ನನ್ನ ಕಣ್ಣಿಗೆ ಒಂದ್ ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ, ಐದ್ನೂರು ನೋಟು ಕಾಣಂಗಿಲ್ಲ.